174 ಜನ ಮರಣ ಹೊಂದ್ತಾರೆ.
ಅಶೋಕ್ ನಂಬರ್ 170 ಇಂಡೋನೇಷ್ಯಾ.
ಇಲ್ಲ ಇಲ್ಲ
ಮಾತಾಡಬೇಡ ಅಂತ ಹೇಳಿದ್ದಾರೆ.
ಅಲ್ಲ, ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಆಮೇಲೆ ಅವರು ನಿಮಗೆ ನಿಮ್ಮ ಇಬ್ಬರ ಸ್ನೇಹ ಇದೆಯಲ್ಲ, ಅದರಿಂದ ನಿಮ್ಮ ಸ್ನೇಹದ ಮೇಲೆ ಮಾತಾಡಿದ್ದಾರೆ ಅಷ್ಟೇ ಅವರು.
ಅವ್ರಿಗಿಂತ ಜಾಸ್ತಿ ನೀವು ಸ್ನೇಹಿತರು ಸರ್ ನನಗೆ.
ಅದು ಸರಿ, ನನಗೆ ಒಳ್ಳೆಯ ಸ್ನೇಹಿತ ನೀನು ಅದರ ಬಗ್ಗೆ ಅಂಥದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಅಸೆಂಬ್ಲಿನಲ್ಲಿರುವಾಗ ಒಂಥರ ಇರ್ತೀಯ, ಹೊರಗಡೆ ಇದ್ದಾಗ ಒಂಥರ ಇರ್ತೀಯ. ಅದೇ ಬಂದಿರೋ ತಾಪತ್ರಯ ನನಗೆ.
ಅವಾಗ ಹೇಳದ್ನಲ್ಲ ಸರ್, ಚೇರ್ ಮಹಿಮೆ ಅಂತ.
ಅದು ನಿಮ್ ಕೂಡ ಹಂಕೆ ಅಂತ ಹೇಳ್ತಾರೆ.
ಅಲ್ಲಿ ಕೂತ್ಕೊಂಡಾಗ ಅವ್ರ ಹೆಂಗೆ ಆಡ್ತಾರೆ, ಆಚೆ ಬಂದಾಗ ಬೇರೆ ಥರ ಮಾತಾಡ್ತಾರೆ. ಇಲ್ಲಿ ಕೂತ್ಕೊಂಡಾಗ ನಾವು ಹಂಗೆ, ನೀವು ಅಲ್ಲಿ ಕೂತ್ಕೊಂಡಾಗ ನೀವು ಹಾಗೆ. ಮಹಿಮೆ.
ಒಳಗೊಂದು ಹೊರಗೊಂದು
ಮಹಿಮೆ ಅನ್ನೋದಕ್ಕಿಂತ ಜವಾಬ್ದಾರಿ,
ಹಾಂ, ಕರೆಕ್ಟ್. ಆಯ್ತು.
ಜವಾಬ್ದಾರಿ. ಕೂತ್ಕೋ ಸುನಿಲ್, ಕೇಳಪ್ಪ ಮರಯ, ಇವೆಲ್ಲನೂ ಇವೆಲ್ಲ ನಿಮಗೆ ನೀವೆಲ್ಲ ಹೇಳಲಿಲ್ಲ ಅಂತ ನಾನು ಹೇಳಿದ್ದೆ, ಹೇಳ್ತಾ ಇದ್ದೀನಿ.
ನನ್ನ ಡಿಸ್ಟರ್ಬ್ ಇಲ್ಲ.
ನೀವು ಹೇಳಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ.
ಮಂಗಳೂರು ಭಾಷೆಯಲ್ಲಿ ಹೇಳಿ.
ಅಲ್ಲಲ್ಲ, ನೀವು ಒಳಗೊಂದು ಹೊರಗೊಂದು ಸ್ನೇಹ ಇದೆ ಅಂದ್ರಲ್ಲ, ಸ್ವಲ್ಪ ವಿವರಣೆ ಕೊಡಿ ಅಂತ ಅಷ್ಟೇ. ಒಳಗೊಂದು ಸ್ನೇಹ, ಹೊರಗೊಂದು ಸ್ನೇಹ.
ನೀವು ಒಬ್ಬನೇ ಸಿಕ್ಕು ಹೇಳ್ತೀನಿ ನಾನು.
ನಿಮಗೆ ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, 174 ಇಂಡಿಯಾದ ಇದರಲ್ಲಿ ಎಂಥದ್ದು ಇಂಡೋನೇಷ್ಯಾದಲ್ಲಿ ಫುಟ್ಬಾಲ್.